ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸಿರಿ ಮನೆ ಕಡೆಗೆ ಹೊರಡುತ್ತಿರುವಾಗ ಯಾರೋ ತನ್ನನ್ನು ಫಾಲೋ ಮಾಡ್ತಿರುವ ಹಾಗೆ ಭಾಸವಾಯಿತು. ಹಿಂದೆ ನೋಡಲು ಯಾರೂ ಇಲ್ಲ. ರೋಡ್ನಲ್ಲಿ ತನ್ನ ಪಾಡಿಗೆ ಹೆಜ್ಜೆ ಹಾಕ್ತಿದ್ದವಳ ಕಡೆಗೆ ಒಂದು ಲಾರಿ ಗುರಿ ಮಾಡ್ತಾ ಇತ್ತು. ಅವಳ ಉಸಿರು ಇವತ್ತೇ ಬಾಯ್ ಹೇಳ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ಬದುಕೋಕೆ ಅವಕಾಶ ಸಿಗಬಾರ್ದು ಎಂದು ಮಾತಾಡಿಕೊಳ್ತಾ ಡ್ರೈವರ್ ಹಾಗೂ ಕ್ಲೀನರ್ ವೇಷಧಾರಿಗಳು ಲಾರಿಯನ್ನು ಸಿರಿ ಕಡೆಗೆ ಗುರಿ ಮಾಡಿ ತರ್ತಿದ್ದಾರೆ. ಸಿರಿ ತಲೆಯಲ್ಲಿ ಒಂದೆಡೆ ವಿರಾಜ್ ಕೋಪದಲ್ಲಿ ಮಾತಾಡಿದ ಮಾತುಗಳು ನೆನಪಾದರೆ, ಅಷ್ಟು ದೊಡ್ಡ ವೇದಿಕೆಯಲ್ಲಿ ತನ್ನ ಕಾಸ್ಟ್ಯೂಮ್ ಧರಿಸಿ ನೈರಾ ಜಿ ಎಸ್ ಎಂ ಶೋ ಮಾಡ್ತಿದ್ದಾಳೆ ಅನ್ನೋ ಖುಷಿ. ಎಲ್ಲವೂ ಮುಗಿದರೆ ವಿರಾಜ್ಗೆ ಮಗನ ಬಗ್ಗೆ ಹೇಳಬೇಕಲ್ಲ, ಯಾವ ರೀತಿ ಹೇಳೋದು? ಅವನ ಹುಟ್ಟು ಹಬ್ಬದ ದಿವಸ ಹೇಳೋದಾ, ಇಲ್ಲ ಎಲ್ಲರ ಮುಂದೆ ಹುಟ್ಟು ಹಬ್ಬಕ್ಕೆ ಕರೆದು ಹೇಳೋದಾ ಎಂದು ಚಿಂತೆ ಕಾಡ್ತಿತ್ತು. ಮನಸ್ಸು ಯಾಕೋ ಬೇಗ ಹೇಳ್ಬಿಡು ಎಂದು ಎಚ್ಚರಿಸ್ತಿತ್ತು. ಹಾಗೆ ಹೊಟ್ಟೆಯಲ್ಲಿ ತೀರಾ ಸಂಕಟ ಶುರುವಾಗಿತ್ತು. ಸತ್ಯ ಹೇಳೋ ಮನಸ್ಸು ಮಾಡಿರೋದಕ್ಕ ಅಥವಾ ಯಾವುದಾದ್ರೂ ಅಪಶಕುನದ ಸಂಕೇತವಾ ಗೊತ್ತಿಲ್ಲ. ಯಾಕೋ ಮನಸ್ಸು ಒಂಥರ ಕೆಟ್ಟಂತಿದೆ. ವಿರಾಜ್ ಸರ್ ಬಳಿ ಸತ್ಯ ಹೇಳ್ದೆ ಇದ್ದಂತೆ ಇರೋಕ್ಕಾಗ್ತಿಲ್ಲ. ಬೇಗ ಬೇಗ ದಿನಗಳು ಕಳೆದು ಚೋಟು ಹುಟ್ಟು ಹಬ್ಬ ಬರಬಾರ್ದಾ ಅನ್ನಿಸ್ತದೆ. ಮನ್ಸೆಲ್ಲ ಒಂಥರ ಹಿಂಡಿದ ಹಾಗಾಗ್ತದೆ. ಯಾಕೋ ಮನೆಗೆ ಹೋಗೋ ಮನ್ಸಿಲ್ಲ. ಏನು ಮಾಡಲಿ ಎಂದು ಫುಟ್ಪಾತ್ ಬಳಿ ನಡೆದು ಬರ್ತಾ ಆಲೋಚನೆ ಮಾಡ್ತಿದ್ದವಳಿಗೆ ಗುದ್ದುವ ಹಾಗೆ ಬಂದ ಲಾರಿ ಹಾಗೆ ಒಂದು ಕ್ಷಣ ನಿಂತ್ಬಿಡ್ತು. ಯಾಕಂದ್ರೆ ಅಲ್ಲಿಗೆ ಅಡ್ಡವಾಗಿ ರಜತ್ ಕಾರಲ್ಲಿ ಬಂದು ತನ್ನ ಕಾರನ್ನು ಅಡ್ಡ ನಿಲ್ಲಿಸಿದ್ದ. ರಜತ್ ಕಾರ್ ನೋಡಿದ ಸಿರಿ, ರಜತ್ ಸರ್ ಏನಿಲ್ಲಿ ಎಂದು ಕೇಳಲು, ಸಿರಿ ನಾನು ನಿಮ್ಮ ಜೊತೆಗೆ ಒಂದು ಐದು ನಿಮಿಷ ಮಾತಾಡಬೇಕಿತ್ತು ಎನ್ನುತ್ತಾ ಕಾರಿಂದ ಇಳಿದು ಅವಳ ಮುಂದೆ ಬಂದು ನಿಂತ. ಹೇಳಿ ಎಂದು ಕೇಳಿದವಳಿಗೆ, ಸಿರಿ ನಾನು ಒಂದು ವಿಚಾರ ಹೇಳಬೇಕು ಎಂದವನ ಮಾತುಗಳು ಅದೇಕೋ ತೊದಲುತ್ತಾ ಬಂದಿತ್ತು. ಹೇಳಿ ಎಂದು ಕೇಳ್ತಿದ್ದವಳಿಗೆ ರಸ್ತೆ ಮೇಲೆ ಆ ರೀತಿ ನಿಂತು ಅವನೊಂದಿಗೆ ಮಾತಾಡೋದು ಸರಿಯಲ್ಲ ಅನ್ನಿಸ್ತು. ಮುಜುಗರ ತೋರಿದ್ಲು. ಸರಿ, ಅದು ನೀವು ವಿರಾಜ್ ಮದುವೆ ಆಗಿ ದೂರ ಆಗಿದ್ದೀರಲ್ವಾ, ನಿಮಗೆ ಮಗು ಕೂಡ ಇದೆ ಅಲ್ವಾ, ಅಂದರೆ ಎಂದು ಆತ ಮಾತಾಡುವ ವೇಳೆಗೆ ರಜತ್ ಸರ್ ಕೆಲಸದ ಬಗ್ಗೆ ಏನಾದರೂ ಇದ್ರೆ ಹೇಳಿ, ಪರ್ಸ್ನಲ್ ವಿಚಾರ ಕೇಳಬೇಡಿ ಎಂದಳು. ಆಗಲ್ಲ ಅದು ಎಂದು ಆತ ಏನೋ ಹೇಳೋ ಮುನ್ನವೇ ಅಜ್ಜಿ ಮೆಸೇಜ್ ಮಾಡಿದ್ರು. ಲೇ ಹಾಲ್ಗೋವಾ, ಪಾರ್ಕ್ಗೆ ಬರಬಾರ್ದಾ, ಇಲ್ಲೇ ತಾನೇ ನನ್ನ ಮರಿ ಮೊಮ್ಮಗ ಎಂದು. ಅವ್ರ ಮೆಸೇಜ್ ಓದಿದವಳು, ರಜತ್ ಸರ್ ನನಗೆ ಅರ್ಜೆಂಟ್ ಕೆಲಸ ಇದೆ, ಸಾರಿ, ಮತ್ತೆ ಯಾವಾಗಾದರೂ ಮಾತಾಡೋಣ. ಅದಲ್ಲದೆ ಪರ್ಸ್ನಲ್ ವಿಚಾರ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಎಂದು ನೇರವಾಗಿ ಹೇಳಿ ಅಲ್ಲಿಂದ ಹೊರಟಳು. ಸರಿ ಸರಿ ನಿಂತ್ಕೊಳ್ಳಿ ಎಂದು ಅವನು ಸತ್ಯ ಹೇಳೋ ಧೈರ್ಯ ಮಾಡಿ ಬಂದರೂ ಯಾಕೋ ಹೇಳೋಕ್ಕಾಗಲಿಲ್ಲ. ಛೇ, ಇರೋ ವಿಷಯ ಹೇಳೇ ಬಿಡೋಣ ಅಂದ್ಕೊಂಡೆ, ಆಗ್ಲಿಲ್ವಲ್ಲ, ಈಗೇನು ಮಾಡಲಿ? ವಿರಾಜ್ ಬಳಿ ಹೇಳೋಣ ಅಂದರೆ ಅವನು ಮಾತಾಡೋದೇ ಇಲ್ಲ. ಈಗ ನಾನು ಸಿರಿ ತಾಯಿ ವಿಚಾರದಲ್ಲಿ ಆದ ಎಡವಟ್ಟಿನ ಬಗ್ಗೆ ಹೇಗೆ ಹೇಳಲಿ ಎಂದ್ಕೊಂಡು ಪುನಃ ಕಾರತ್ತಿ ಹಿಂದೆ ನಿಂತಿದ್ದ ಲಾರಿ ಕಡೆ ನೋಡಿ, ಯಾಕೆ ಯಾಕೆ ಈ ಕಡೆ ಬರ್ತಿದ್ದೀರಾ? ಫುಟ್ಪಾತ್ ಇದು, ಒನ್ ವೇ ಬೇರೆ, ಟರ್ನ್ ತಗೊಳ್ಳಿ ಎಂದವನ ಮಾತಿಗೆ ಆ ಹೌದು ಮಾಡ್ತಿದ್ದೀವಿ ಎಂದು ಬೆವರುತ್ತಾ ಆಕ್ಸಿಡೆಂಟ್ ಮಾಡೋಕೆ ಬಂದಿದ್ದ ಕಳ್ಳರು ವಾಪಸ್ ಹೋದ್ರು. ಇವರೆಲ್ಲ ಯಾಕೆ ಗಾಡಿ ಓಡಿಸ್ತಾರೆ ಎಂದು ಬೈಕೊಂಡೆ ರಜತ್ ಅಲ್ಲಿಂದ ಹೊರಟ. ರಜತ್ ಸರ್ಗೂ ನನ್ನ ವಿರಾಜ್ ಸರ್ ಮಧ್ಯೆ ಜಗಳ ಆಗಿ ದೂರ ಆಗಿ ಚೋಟು ಇರೋದು ಗೊತ್ತಾಗಿದೆ. ಅವರು ಅದನ್ನೇ ಕೇಳೋಕೆ ಬಂದಿರಬೇಕು. ನಾನು ಎಲ್ರಿಗೂ ಏನಂತ ವಿವರಿಸಲಿ? ಅದಕ್ಕೆ ಮುಖ ಕೊಟ್ಟು ಮಾತಾಡದೆ ಬಂದ್ಬಿಟ್ಟೆ. ಏನು ಅಂದ್ಕೊಂಡ್ರು ಏನೋ. ಅದಲ್ಲದೆ ರಜತ್ ಸರ್ ವಿರಾಜ್ ಸರ್ ಯಾಕೆ ದೂರ ಇದ್ದಾರೆ ಎಂದ್ಕೊಂಡು ಸಿರಿ ಬರುವಾಗ ಮಮ್ಮ ನಾನಿಲ್ಲಿ ಎಂದು ಕುಳಿತ ಕಡೆಯಿಂದಲೇ ಆವಾಜ್ ಹಾಕಿದ್ದ ಚೋಟ ರಾವಣ್. ಮೊದಲೇ ಮರಿ ಸಿಂಹ ಅದು, ಕೇಳಬೇಕಾ? ಮಗನ್ ಕೂಗು ಕೇಳ್ತಾ ಅವಳ ಆಲೋಚನೆ ಕೈ ಬಿಟ್ಟು, ಇನ್ನೂ ಇಲ್ಲೇ ಇದೆಯಾ ನೀನು ಚೋಟು? ಹೇಳಿಲ್ವ ನಾನು ನಿಮ್ಮ ಬಿ ಎಂ ಸ್ವಲ್ಪ ಬ್ಯುಸಿ, ಅವ್ರು ಬರೋದಿಲ್ಲ ಅಂತ ಹೇಳಿದ್ರೆ ಎಲ್ಲಿ ಕೇಳ್ತೀಯ ನೀನು? ಎಲ್ಲ ನಿಮ್ಮಪ್ಪನ ಹಾಗೆ ಮೊಂಡು ಮೊಂಡು ಜಗ ಮೊಂಡು ಎನ್ನುವಾಗ, ನಿಜಾನ ಐಸಿರಿ ಮೇಡಮ್, ಈ ಕಡೆ ನೋಡಿ ಹೇಳಿ ಎನ್ನುತ್ತಾ ಬಂದ ಮತ್ತೊಂದು ಗರ್ಜನೆ ಕಡೆ ನೋಡ್ತಾ ವಿ ವಿ ವಿರಾಜ್ ಸರ್ ಎಂದು ತಬ್ಬಿಬ್ಬಾದ ಸಿರಿ ಬಳಿ ಬಂದು ಮಾತಾಡಿ ಎನ್ನಲು, ನೀವು ಯಾವಾಗ ಬಂದ್ರಿ ಎಂದು ಕೇಳಿದ್ಲು. ಅವರು ನೀವು ಬರೋ ಮುಂಚೆನೇ ಬಂದರು. ಈ ಚೋಟ ರಾವಣ ಅಂದರೆ ನನ್ನ ಬಿ ಎಮ್ಗೆ ತುಂಬ ಇಷ್ಟ ಅಲ್ವಾ ಬಿ ಎಂ ಎಂದ ಚೋಟುನ ಎತ್ಕೊಂಡು, ಪ್ರಾಣ ಇದು ಆ ಕಲ್ಲಿನ ದೇವರಿಗೆ ಅರ್ಥ ಆದರೂ ಇಲ್ಲಿರೋ ಕಲ್ಲು ಮನಸ್ಸಿಗೆ ಅರ್ಥ ಆಗ್ತಿಲ್ಲ ಎಂದ ಲಂಕಾಧಿಪತಿ. ಸಿರಿ ತಲೆ ತಗ್ಸಿದ್ಲು. ಆದರೂ ಬಿಟ್ಟು ಕೊಡದ ಹಾಗೆ, ಚೋಟು ನಾನೇನು ಮಾಡಲಿ, ನನ್ನ ಬಾಸ್ ಎಲ್ಲ ಕೆಲಸ ನನಗೆ ಹೇಳಿ ಹೋಗೋದು, ಅದಕ್ಕೆ ನನಗೆ ಜಾಸ್ತಿ ಕೆಲಸ ಆಗೋಗುತ್ತೆ, ಬರೋದಕ್ಕೆ ಆಗೋದಿಲ್ಲ. ಏನು ಮಾಡೋಣ, ಬಾಸ್ಗೆ ಎಲ್ಲ ಕೆಲಸ ಅವರ ಅಚ್ಚುಮೆಚ್ಚಿನ ಎಂಪ್ಲಾಯಿನೇ ಮಾಡಬೇಕು ಎಂದಳು ನಸುನಕ್ಕು. ವಿರಾಜ್ ಹುಬ್ಬು ಹಾರಿಸಿ ಇನ್ನೇನು ಉತ್ತರಿಸಬೇಕು, ಬ್ಯಾಡ್ ಬಾಸ್ ಎಂದನು ಚೋಟು ಕೋಪದಲ್ಲಿ. ಅದನ್ನು ಕೇಳಿಸಿಕೊಂಡ ಲಂಕಾಧಿಪತಿ ಮತ್ತೇನೋ ಮಾತಾಡುವ ಮುನ್ನವೇ, ಬ್ಯಾಡ್ ಬಾಸ್ ಯಾವಾಗಲೂ ನಾನು ಹೇಳಿದ್ದೇ ನಡಿಬೇಕು ಅನ್ನೋ ಹಾಗೆ ಆಡ್ತಾರೆ, ಎಲ್ಲ ನಿನ್ನಂಗೆ ಚೋಟು ಎಂದಳು ವಿರಾಜ್ ಕಡೆ ನೋಡ್ತಾ ಸಿರಿ. ಮೊಮ್ಮ, ಹಾಗಾದ್ರೆ ಅವರು ಬ್ಯಾಡ್ ಬಾಸ್ ಅಲ್ಲ, ಬಿಗ್ ಬಾಸ್ ನನ್ನಂಗೆ ಎಂದು ಚೋಟು ಹೆಮ್ಮೆಯಿಂದ ಗುಳಿ ಕೆನ್ನೆ ತೋರಿಸಿದ. ಈಗ ಸಿರಿ ಮುಖ ಪೆಚ್ಚಾದ್ರೆ ವಿರಾಜ್ ಗುಳಿ ಕೆನ್ನೆ ಅರಳಿತು. ಎಷ್ಟೇ ಆದ್ರೂ ಸಿಂಹದ ಮರಿ ಅಲ್ವಾ? ಬಾಸ್ ಅಂದಮೇಲೆ ಅಷ್ಟು ಮಾತ್ರ ಗತ್ತು ಗಮ್ಮತ್ತು ಇಲ್ಲ ಅಂದ್ರೆ ಹೆಂಗೆ miss Aisiri Ramanakanth? Boss is boss ಎಂದವನ ನೋಡ್ತಾ, ಹೌದು ಹೇಳಿ ಮಿಸ್ ಐಸಿರಿ ರಮಣಕಾಂತ್ ಎಂದ ಚೋಟು ಥೇಟ್ ವಿರಾಜ್ ರೀತಿಯೇ. ಸಿರಿಗೆ ತಾನು ದೊಡ್ಡ ಲಂಕಾಧಿಪತಿಯನ್ನೇ ನಿಭಾಯಿಸೋದು ಕಷ್ಟ, ಈಗ ಈ ಪುಟ್ಟ ಲಂಕಾಧಿಪತಿ ಬೇರೆನಾ ಎಂದುಕೊಂಡಳು. ಕೇಳಬೇಕು, ಆದರೆ ಪಾಪ ಅಲ್ವಾ, ಕೆಲಸ ಮಾಡೋರು ಕೂಡ ಅವ್ರದ್ದು ಲೈಫ್ ಇರುತ್ತೆ, ನಾವು ಪಾಪ ಅಲ್ವಾ ಎಂದು ಸಿರಿ ಮುದ್ದಾಗಿ ಚಾಡಿ ಹೇಳಲು, ಪಾಪ ಏನಿಲ್ಲ ಮಮ್ಮ, ಸಂಬಳ ಕೊಡ್ತಾರಲ್ಲ ಎಂದು ನಕ್ಕನು ಚೋಟು. ತನ್ನ ಬಿ ಎಂ ಆದರೆ ಅವನ ಫುಲ್ ಸಪೋರ್ಟ್ ಬಿ ಎಂಗೇನೆ. ಅದೇ ಮತ್ತೆ ಬಿಟ್ಟಿ ಕೆಲಸ ಕೊಡೋಕೆ ಅದನ್ನು ಧರ್ಮಶಾಲೆನ ಐಸಿರಿ ರಮಣಕಾಂತ್, ಅದು ಪ್ರೈವೇಟ್ ಕಂಪನಿ ಎಂದು ವಿರಾಜ್ ಹೇಳಲು ಸಿರಿ ಮಂಕಾಗಿ, ನನಗೂ ಒಬ್ಳು ಮಗಳಿರ್ಬೇಕಿತ್ತು, ಇವ್ರಿಗೆ ಮಂಗಳಾರತಿ ಮಾಡ್ತಾ ಇದ್ದೆ ಎಂದ್ಕೊಂಡಾಗ ಮೊಮ್ಮ ಮುಖ ನೋಡಿ ಪಾಪ ಅಂದ್ಕೊಂಡು, ಬಿ ಎಂ ಮೊಮ್ಮಗೆ ಅವರ ಬಾಸ್ ಜಾಸ್ತಿನೇ ಕೆಲಸ ಕೊಡ್ತಿದ್ದಾರೆ, ಮೊಮ್ಮ ನನ್ನ ಜೊತೆಗೆ ಟೈಮ್ ಕೊಡೋಕೆ ಆಗ್ತಿಲ್ಲ ಗೊತ್ತಾ, ನನಗೆ ಒಂದೊಂದು ಸತಿ ಪಪ್ಪ ಇದ್ದಿದ್ರೆ ಮೊಮ್ಮ ಫ್ರೀಯಾಗಿರ್ತಿದ್ರು ಅನ್ಸುತ್ತೆ ಎಂದು ಭಾವುಕನಾದ ಚೋಟು ಮಾತು ಕೇಳ್ತಾ ಸಿರಿ ಕಣ್ಣು ತುಂಬಿತು. ವಿರಾಜ್ ಮನಸ್ಸು ಹಿಂಡಿತು. ಚೋಟ ರಾವಣ್ಗೆ ಅಪ್ಪ ಅಮ್ಮ ಇಬ್ಬರೂ ಮುಖ್ಯವೇ. ತಕ್ಷಣ ಸಿರಿ ಕಡೆ ನೋಡಿ, ದೇವ್ರ ವರ ಕೊಟ್ಟರು ಪೂಜಾರಿ ಕೊಡ್ತಿಲ್ಲ, ಏನು ಮಾಡೋಣ ಚೋಟು ಎಂದು ಅವನನ್ನ ಇಳಿಸಿ ಸಿರಿ ಬಳಿ ಬಂದವನು, ಕೆಲವರು ಮನೆಗೆ ಮಾರಿ ಊರಿಗೆ ಉಪಕಾರಿಯಾಗಿರ್ತಾರೆ, ಎಷ್ಟು ಹೇಳಿದ್ರು ಅಷ್ಟೆ ಎಂದು ದವಡೆ ಬಿಗಿದು, ಇದನ್ನ ಅಂತಾರೆ ಮೊಂಡು ಅಂತ, ಅರ್ಥ ಆಯ್ತಾ ಮಂಡೋದ್ರಿ ಮೇಡಮ್ ಎಂದ. ಸಿರಿ ಅತ್ತತ್ತ ನೋಡ್ತಿದ್ಲು. ಬಿ ಎಂ ಮೊಮ್ಮಗೆ ನಿಮ್ಮ ಆಫೀಸಲ್ಲೇ ಕೆಲಸ ಕೊಟ್ಬಿಡಿ, ಆಗ ಫ್ರೀಯಾಗಿರ್ತಾರೆ, ಮೊಂಡು ಕಮ್ಮಿ ಆಗ್ತಾರೆ ಎಂದು ಕಣ್ಣು ಹೊಡೆದು ಅಮ್ಮನಿಗೆ ಕೆಲಸ ಕೊಡಲು ಅಪ್ಪನಿಗೆ ರೆಕಮೆಂಡ್ ಮಾಡಿದ್ದ ಚೋಟ ರಾವಣ್. ಸಿರಿ ತಕ್ಷಣ, ಐಡಿಯಾ ಚೆನ್ನಾಗಿದೆ, ಕೆಲಸ ಕೊಟ್ಬಿಡಿ ವಿರಾಜ್ ಸರ್ ಎಂದಳು ನಗುತ್ತಾ. ವಿರಾಜ್ ಗುರಾಯಿಸಿದ. ನೋಡು ಚೋಟು, ನೀನ್ ಬಿ ಎಂ ನನಗೆ ಕೆಲಸ ಕೊಡಿ ಅಂದ್ರೆ ವಿಲ್ಲನ್ ಲುಕ್ ಕೊಡ್ತಾ ಇದ್ದಾರೆ ಎಂದು ಸಿಹಿಯಾಗಿ ಚಾಡಿ ಹೇಳಿದ್ಲು. ಮೊಮ್ಮ ಬಿ ಎಂ ನೋಡೋದೇ ಹಾಗೆ, ಅದು ವಿಲ್ಲನ್ ಲುಕ್ ಅಲ್ಲ, ನನ್ನ ಹಾಗೆ ಹ್ಯಾಂಡ್ಸಮ್ ಲುಕ್ ಎಂದು ಅಲ್ಲೂ ವಿರಾಜ್ ಪರವೇ ಮಾತಾಡಿದನು ಚೋಟು. ಸಿರಿ ಮೆತ್ತಗೆ, ಅದಕ್ಕೆ ಅದಕ್ಕೆ ತಾನು ಈ ಮಂಡೋದ್ರಿ ಬಿದ್ದಿದ್ದು ಎಂದು ವಿರಾಜ್ ಬಳಿ ನುಡಿಯಲು ವಿರಾಜ್ ತಕ್ಷಣ ಮುಖ ಬಿಗಿದುಕೊಂಡು ಬೆನ್ನು ಮಾಡಿ ನಿಂತ. ಇನ್ನು ಹಾಗೇ ನೋಡಿದ್ರೆ ಕರಗಿ ತನ್ನನ್ನೇ ತಾನು ಮರೆತು ಎಲ್ಲಿ ಅವಳ ಹಳ್ಳಕ್ಕೆ ಬೀಳ್ತೀನೋ ಎಂದು. ಬಿ ಎಂ ಸರ್ ನೋಡಿ, ಕೆಲ್ಸದ ಬಗ್ಗೆ ಏನು ಹೇಳ್ತೀರಾ ಎಂದು ಸಿರಿ ಇನ್ನಷ್ಟು ಕಾಡುವಾಗ, ಕೊಡ್ತಾನೆ ಬಿಡೆ ಆಲ್ಕೋವಾ ಎನ್ನುತ್ತಾ ಅಜ್ಜಿ ಅಲ್ಲೇ ಇದ್ದ ಬೇಕ್ರಿಗೆ ಹೋಗಿ ಪಪ್ಸು ಕೇಕು ತರುತ್ತಾ ಹೇಳಿದರು. ಅಜ್ಜಿನ ನೋಡಿ, ಅಯ್ಯೋ ಮಿನಿ ಮಾನ್ಸ್ಟರ್, ಮಿನಿ ಬಕಾಸುರ ಆಗ್ಬೇಕಲ್ಲಪ್ಪ ಎಂದು ಚೋಟು ಓಡಲು ಶುರು ಮಾಡಿದ. ಚೋಟು ಆ ಮಾಡು, ಫ್ರೆಶ್ ಪಪ್ಸು ಆ ಮಾಡು ಎಂದು ತಿನ್ನಿಸೋಕೆ ಶುರು ಮಾಡಿದ್ರು. ಕಾರಜ್ಜಿ, ನನ್ನ ತಿನ್ಸಿ ತಿನ್ಸಿ ಕುಂಬಳಕಾಯಿ ಮಾಡೋ ಹಾಗಿದ್ದೀರಾ, ನಾನು ಬಿ ಎಂ ಆಗಿ ಫಿಟ್ ಆಗಿರ್ಬೇಕು ಎಂದು ಚೋಟು ತಿನ್ನದೆ ಅಜ್ಜಿಗೆ ಜೂಟಾಟ ಆಡಿಸುವಾಗ ನೋಡ್ತಾ ನಿಂತರು ಸಿರಿ ಹಾಗೂ ವಿರಾಜ್. ಸಿರಿ ಮನಸ್ಸು ಮಾತ್ರ ವಿರಾಜ್ ಕಡೆಗೆ ಇತ್ತು. ಅವನ ಕಡೆ ನೋಡ್ತಾ, ಸಿಟ್ಟಾಗ್ಬೇಡಿ ವಿರಾಜ್ ಸರ್, ಕಲ್ ಹೃದಯಕ್ಕೂ ಕರ್ಗೋ ಗುಣವಿದೆ ಎಂದಳು ಕೇಳಿಸಿಕೊಳ್ಳುವಂತೆ. ವಾಟ್ ಎಂದ. ಅಂದರೆ ಮನೆಗೆ ಬನ್ನಿ ವಿರಾಜ್ ಸರ್ ಎಂದಳು. ನಾನು ಬರಲ್ಲ ಎಂದ. ಬನ್ನಿ ವಿರಾಜ್ ಸರ್, ಅಡುಗೆ ಮಾಡ್ತೀನಿ, ಬಿಸಿ ಬಿಸಿ ಊಟ ಮಾಡ್ಕೊಂಡು ಹೋಗಿರಂತೆ ಎಂದಳು. ಗುರಾಯಿಸಿದವನು, ಚೋಟು ನಾನು ಹೊರಟೆ, ಕೆಲಸ ಇದೆ, ಮತ್ತೆ ಮೂರು ದಿವಸ ಆದಮೇಲೆ ಸಿಗ್ತೀನಿ, ಬಿಸಿ ಆದರೆ ವೀಡಿಯೋ ಕಾಲ್ ಮಾಡ್ತೀನಿ ಓಕೆ ಎಂದಾಗ I miss you B M ಎಂದು ಓಡಿ ಬಂದು ಅಪ್ಪಿದನು Chotu. I too miss you ಬಂಗಾರ ಎಂದವ ಮುತ್ತಿಟ್ಟು, don't worry ಸಿಗ್ತೀನಿ ಎಂದು ಸಿರಿ ಕಡೆ ನೋಡಿ ಬರ್ತೀನಿ ಎಂದು ಹೋಗುವಾಗ ಬನ್ನಿ ಎಂದಳು. ಅವನ ಖಡಕ್ ಲುಕ್ ನೋಡಿ ಹೋಗಿ ಬನ್ನಿ ಅಂದೆ ಎಂದಳು. ಟಾಟಾ ಟಾಟಾ ಬಿ ಎಂ ಎಂದು ಚೋಟು ಟಾಟಾ ಮಾಡುವಾಗ ಅಜ್ಜಿ ಕೂಡ ನಾನು ಬರ್ತೀನಿ ಬಂಗಾರ ಎಂದು ಚೋಟು ಕೆನ್ನೆಗೆ ಮುತ್ತಿಟ್ಟು ತಿಂಡಿ ತಿನಿಸು ಕೈಗಿಟ್ಟು, ಸಿರಿ ಬೇಗ ಎಲ್ಲ ವಿಚಾರ ಹೇಳಮ್ಮ, ತಡ ಮಾಡಬೇಡ ಎಂದು ಎಚ್ಚರಿಸಿ ಹೋದರು. ಮಮ್ಮ, ಕಾರಜ್ಜಿ ಏನು ಹೇಳು ಅಂದರು ನಿಮಗೆ ಎಂದು ಚೋಟು ಕೇಳಲು, ಅದೇ ನಿನ್ನ ಪಪ್ಪಂಗೆ ನಿನ್ನ ಬಗ್ಗೆ ಹೇಳಿ ಬೇಗ ಕರ್ಕೊಂಡು ಬಾ ಅಂತ ಎಂದ್ಲು. ಹೌದಾ ಮಮ್ಮ, ಪಪ್ಪ ಯಾವಾಗ ಬರ್ತಾರೆ ಎಂದು ಕೇಳಿದ. ನಿನ್ನ ಹುಟ್ಟುಹಬ್ಬಕ್ಕೆ ಎಂದಳು. ತ್ರೀ ಫೋರ್ ಫೈವ್ ಡೇಸ್ ಇದೆ ಇನ್ನು, ನಿಮ್ಮ ರಾಯರಿಗೆ ಹೇಳಿ ಈ ತ್ರೀ ಡೇಸ್ನ ಸ್ಕಿಪ್ ಮಾಡಿಸಿ ಮಮ್ಮ ಎಂದು ಕೇಳಿದಾಗ ಮಾಡಿಸೋಣ ಎಂದು ಮಗನ ಜೊತೆಗೆ ಮನೆಗೆ ನಡೆದಳು. ಸಿರಿ, ಅಜ್ಜಿ, ವಿರಾಜ್, ಚೋಟು ಎಲ್ಲರೂ ಜೊತೆಗಿದ್ದು ಮಾತಾಡ್ತಾ ಇದ್ದ ವಿಡಿಯೋ ಮಾಡಿದ ಖದೀಮರು ಆ ಲೇಡಿ ವಿಲ್ಲನ್ಗೆ ಕಳುಹಿಸಿದ್ರು. ಅದನ್ನು ನೋಡಿದ್ದೇ ಅವಳ ಕಣ್ಣು ಕೆಂಪಾಯಿತು. ಏನು, ಮತ್ತೆ ಸಿರಿ ವಿರಾಜ್ ಎದುರು ಬದ್ರಾದ್ರ? ಅವಳಿಗೊಂದು ಮಗು ಕೂಡ ಇದೆಯಾ ಎಂದು ಮುಷ್ಟಿ ಬಿಗಿ ಮಾಡಿದವಳು, ಅವಳನ್ನು ಸುಮ್ಮನೆ ಬಿಡಬಾರ್ದು, ನಮ್ಮ ಮನೆ ನೆಮ್ಮದಿ ಕಿತ್ಕೊಂಡ ಅವಳ ಮನೆ ದೀಪ ಹಾರಬೇಕು ಎಂದು ನಿರ್ಧರಿಸಿ ಆ ಆಳುಗಳಿಗೆ ಕಾಲ್ ಮಾಡಿದ್ಲು. ಹೇಳಿ ಮೇಡಮ್ ಎಂದು ಅವ್ರು ಕೇಳಲು, ಅವಳನ್ನು ಯಾವಾಗಲೂ ಯಾವಾಗ ಮುಗಿಸ್ತೀರಾ, ಇವತ್ತು ಸಿಹಿ ಸುದ್ದಿ ಕೊಡ್ತೀರಾ ಅಂತ ಕಾಯ್ತಿದ್ರೆ ಮತ್ತೆ ಆ ವಿರಾಜ್ ಸಿರಿ ಒಂದಾಗೋ ಹಾಗೆ ಅವಳ ಪಿಂಡ ಬೇರೆ ಭೂಮಿಗೆ ಬಂದಿದೆ ಅಂತ ಹೇಳ್ತಾ ಇದ್ದೀರಾ, ಅವಳನ್ನು ಕೊಲ್ಲೋದು ಬಿಟ್ಟು ಏನ್ರೋ ಮಾಡ್ತಾ ಇದ್ದೀರಾ ಎಂದು ಗರ್ಜಿಸಿದ್ಲು. ಮೇಡಮ್, ಇವತ್ತಿನ್ನೇನು ಆಕ್ಸಿಡೆಂಟ್ ಮಾಡೋಣ ಅನ್ನೋಷ್ಟರಲ್ಲಿ ಯಾರೋ ಅವಳ ಮುಂದೆ ಕಾರ್ ನಿಲ್ಲಿಸಿ ನಮ್ಮ ದಾರಿ ಅಡ್ಡ ಹಾಕಿದ್ರು. ಆಮೇಲೆ ಅವರು ನಮ್ಮನ್ನು ನೋಡಿ ಒನ್ ವೇ ಇದೆ ಹೋಗಿ ವಾಪಸ್ ಅಂತ ಬೈದರು. ನಾವು ಸಿಕ್ಕಾಕೊಂಡ್ರೆ ಅಂತ ಬಂದ್ಬಿಟ್ವಿ ಮೇಡಮ್ ಎಂದ. ಥೂ ನಿಮ್ಮ ಜನ್ಮಕ್ಕೆ, ಆಫ್ಟರ್ ಆಲ್ ಒಂದು ಆಕ್ಸಿಡೆಂಟ್ ಮಾಡೋಕ್ಕಾಗ್ತಿಲ್ವಾ? ನೀವು ದೊಡ್ಡ ದೊಡ್ಡ ಮರ್ಡರ್ ಮಾಡಿರೋ ಮುಖಗಳ ಹೋಗಿ ಬಳೆಗಳನ್ನು ತೊಟ್ಕೊಳ್ಳಿ, ನಾಚಿಕೆ ಆಗಬೇಕು ಎಂದು ಬೈದಳು. ಮೇಡಮ್, ಆ ರೀತಿ ಹೇಳಬೇಡಿ, ನಾವು ಅವಳನ್ನು ಪರಲೋಕಕ್ಕೆ ಕಳುಹಿಸಿ ಕಾಲ್ ಮಾಡೇ ಮಾಡ್ತೀವಿ, ನಮಗೊಂದು ಐದು ದಿವಸ ಟೈಮ್ ಕೊಡಿ ಎಂದನವ. ನಾಲ್ಕು ವರ್ಷದಿಂದ ಕಿಸಿಯೋಕ್ಕಾಗಿಲ್ಲ, ಇನ್ನು ನಾಲ್ಕು ದಿವಸದಲ್ಲಿ ಏನರೋ ಕಿಸಿತೀರಾ ಎಂದವಳಿಗೆ, ಈ ಸತಿ ಯಾವನ್ ಬಂದರೂ ಮುಲಾಜಿಲ್ಲದೆ ಅವರನ್ನು ಕೂಡ ಸೇರಿಸಿ ಲಾರಿ ಹತ್ತಿಸ್ಬಿಡ್ತೀವಿ, ಏನಾದರೂ ಆಗಲಿ ಅವಳ ಕತೆ ಮುಗಿಯುತ್ತೆ ಎಂದ. ಅಷ್ಟು ಮಾಡಿ ಆ ವಿರಾಜ್ ಬದುಕಿದ್ರು ಹೆಂಡತಿ ಸತ್ತಿದ್ದು ನೋಡಿ ನರಳಾಡ್ತಾ ಸಾಯ್ತಾನೆ. ಅವನೇನಾದರೂ ಅಡ್ಡ ಬಂದರೆ ಅವನನ್ನು ಸೇರಿಸಿ ಮುಗಿಸ್ಬಿಡಿ ಎಂದವಳು, ಇನ್ನು ಐದು ದಿವಸದಲ್ಲಿ ಕತೆ ಮುಗೀತು ಅಂತ ಕಾಲ್ ಮಾಡಬೇಕು, ಇಲ್ಲ ನಿಮ್ಮ ಮನೆ ಹೆಂಡತಿ ಮಕ್ಕಳ ಕತೆ ನಾನು ಮುಗಿಸ್ಬಿಡ್ತೀನಿ ಎಂದು ಗರೆ ತುಂಡು ಮಾಡ್ದವಳು ನನ್ನ ಮಗನ ಬದುಕನ್ನೇ ನಾಶ ಮಾಡಿ ಮತ್ತೆ ಗಂಡ ಹೆಂಡತಿ ಮಗು ಅಂತ ಸಂಸಾರ ಮಾಡಬೇಕೇನೆ ನೀನು? ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಎಂದು ಹಲ್ಲು ಕಡಿದಳು. ನೋ ನೋ ನೋ, ನೀವು ಕೊಲೆ ಮಾಡಬಾರ್ದು, ಜಸ್ಟ್ ನೈರಾನ ಅವತ್ತು ಸ್ಟುಡಿಯೋಗೆ ಬರೋದಕ್ಕೆ ಬಿಡದೆ ಕಿಡ್ನಾಪ್ ಮಾಡಬೇಕು ಅಷ್ಟೇ. ಅವಳು ಕಿಡ್ನಾಪ್ ಆದ ವಿಚಾರ ನಮಗೆ ಸುಳಿವು ಸಿಗದ ಹಾಗೆ ಅವಳಂತೆ ಅವಳ ಫೋನಲ್ಲೇ ಮಾತಾಡ್ತಾ ಇರಿ. ನಾನು ಹೇಳಿದ ಮೇಲೆ ಫೋನ್ ಸ್ವಿಚ್ ಆಫ್ ಮಾಡಿ. ಇನ್ನೇನು ಶೋ ಸ್ಟಾರ್ಟ್ ಆಗುತ್ತೆ ಅನ್ನೋವಾಗ ಮಾಡೆಲ್ ಇಲ್ಲದೆ ವಿರಾಜ್ ಗಲಿಬಿಲಿ ಆಗೋದು ನೋಡ್ಬೇಕು ನಾನು. ಈ ಬಾರಿ ಕೂಡ ಅವನ ಕೈಯಿಂದ ಶೋನಲ್ಲಿ ಯಾರೊಬ್ಬರನ್ನು ಗೆಲ್ಲಿಸೋಕ್ಕಾಗದೆ ಅವಮಾನ ಅನುಭವಿಸೋದು ನೋಡಬೇಕು ನಾನು. ನನಗೆ ಅವಮಾನ ಮಾಡಿದ್ನಲ್ಲ ಅವನು ಅವಮಾನ ಅನುಭವಿಸೋದು ನೋಡಬೇಕು ನಾನು ಎಂದಳು ಮಾಧುರಿ. ಖಂಡಿತ ನೀವು ಚಿಂತೆ ಮಾಡಬೇಡಿ ಮೇಡಮ್, ನಾವು ನೈರಾ ಅವರನ್ನು ಕಿಡ್ನಾಪ್ ಮಾಡ್ತೀವಿ, ನೀವು ಹೇಳಿದ ಹಾಗೆ ನೋಡ್ಕೊಳ್ತೀವಿ. ಅವರ ಸೆಕ್ಯೂರಿಟಿ ಕಣ್ ತಪ್ಪಿಸಿ ನಾವೆಲ್ಲ ಹ್ಯಾಂಡಲ್ ಮಾಡ್ತೀವಿ. ಅವಳ ಜೊತೆಗಿರೋ ಇಬ್ಬರು ಸೆಕ್ಯೂರಿಟಿಗೆ ನೀವು ಕೊಟ್ಟ ಹಣ ಕೊಟ್ಟಾಗಿದೆ, ಅವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ, ನೀವು ಚಿಂತೆ ಮಾಡಬೇಡಿ ಎಂದ ಅವನು. ಗುಡ್, ಸುಮ್ಮನೆ ಕಾಲ್ ಮಾಡಬೇಡಿ, ನಾನೇ ಬೇಕಾದ್ರೆ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿದ ಮಾಧುರ್ಯ, ವಿರಾಟ್ ಸಿಂಹಾದ್ರಿ ನಿನ್ನ ಅವಮಾನಕ್ಕೆ ವೇದಿಕೆ ತಯಾರಾಗಿದೆ ಎಂದುಕೊಂಡು ನಕ್ಕಳು ಗೆದ್ದಂತೆ. ಮುಂದೆ ಯಾವುದು ಸತ್ಯವಾಗುತ್ತೆ, ಯಾವುದು ಭ್ರಮೆಯಾಗುತ್ತೆ ಉಳಿಯುತ್ತೆ ನೋಡೋಣ ಮುಂದೆ. ಹಾಗೆ ಈ ವಾರ ಎಲ್ಲ ಸಂಚಿಕೆಗಳನ್ನು ಸ್ವಲ್ಪ ದೊಡ್ಡದಾಗಿ ಹಾಕಿದ್ದೀನಲ್ವಾ, ಈ ಸ್ಯಾಟರ್ಡೆ ಸಂಡೇ ಮೋಸ್ಟ್ ಪ್ರಾಬಬ್ಲಿ ಕತೆ ಹಾಕೋದು ಸ್ವಲ್ಪ ಡೌಟ್ ಇದೆ, ಆದರೂ ಟ್ರೈ ಮಾಡ್ತೀನಿ. ಸ್ವಲ್ಪ ವೀಕೆಂಡ್ ರಿಲೀಸ್ ವರ್ಕ್ ಇದೆ, ಅದರಿಂದ ವಾಯ್ಸ್ ಕೊಡೋದಕ್ಕೆ ಟೈಮ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಟ್ರೈ ಅಂತೂ ಮಾಡ್ತೀನಿ. ಬಂದಿಲ್ಲ ಅಂದರೆ ಬೇಜಾರಾಗಬೇಡಿ. ಓಕೆ, ಮತ್ತೆ ಸಿಗುವ. Thank you. ಹಾಗೆ ಕತೆನ ಇದುವರೆಗೂ ಓದ್ಕೊಂಡು ಕೇಳಿಕೊಂಡು ಸಪೋರ್ಟ್ ಮಾಡ್ತಾ ಬಂದಿರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.